ಯಾವ್ದ್ರಿ ಮಾಲಕ್ರ? ಹೊಳಕೆರೆ, ನೀರಲ್ಕೆರೆ. ಹಾಂ ಹಾಂ ಹಾಂ. ಇದು ಇನ್ನೂ ಬಾಯ್ ಮಾಡಿಲ್ಲ ರೀ? ಇನ್ನೂ ಹಲ್ಲ ಹಚ್ಚಿಲ್ಲ ರೀ. ಹಾಂ ಹಾಂ ಹಾಂ. ಈಗ ಏನು ರೇಟ್ ಹೇಳಿರಿ? 72 ಹೇಳಿರಿ. ಖರೀದಿಗಾರ ಏನು ಕೇಳಾಕ್ತಾರೆ? 50, 52 ರೀ. ಹಾಂ ಹಾಂ. ಹೋರೆಲ್ಲ ಮಸ್ತ್ ಅದಾವ ರೀ. ಹೌದಲ್ಲ ರೀ? ಇನ್ನು ಇವು ಅಗದಿ ಮನ್ಯಾಗ ಬೆಳೆಸಿದ್ರೆ ಹೋರ್ ಮಣಗಂಡಕ್ಕವೆಲ್ಲ. ಹೇಗೆ ಇನ್ನೂ ಹಲ್ಲ ಹಚ್ಚಿಲ್ಲ ರೀ. ಹೇಗೆ ಹೇಗೆ ಇಲ್ಲಿ ಯಾರು ನೋಡ್ರಿ ಮಾಲಕ್ರ. 70 ಹೇಳ್ಯಾರ ರೀ. ಹ್ಞೂ ರೀ. ಇನ್ನೂ ಬಾಯ್ ಮಾಡಿಲ್ಲ ರೀ ಅವು. ಹೇಗೆ.
ಅಲ್ಲ ಹಚ್ಚಿಲ್ಲ ಸರ, ಅಲ್ಲ ಹಚ್ಚಿಲ್ಲ ರೀ. ಯಾವ್ರು ಸಾಕದಾವ.